ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೋಸ್ಕರ ಅಂತ ಹೇಳಿದರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ಅಕ್ಕ ನಮಗೆ ವರಮಹಾಲಕ್ಷ್ಮಿ ಆಚರಣೆ ಮಾಡಿಕೊಂಡು ಬಂದಿಲ್ಲ, ಹಿಂದಿನಿಂದ ಕೂಡ ನಮಗೆ ಆ ಪದ್ಧತಿ ಇಲ್ಲ. ನಾವು ಮಹಾಲಕ್ಷ್ಮಿ ಪೂಜೆ ಶುಕ್ರವಾರ ಶುಕ್ರವಾರ ಪ್ರತಿ ದಿವಸ ಮಾಡ್ತೇವೆ, ಆದರೆ ವರಮಹಾಲಕ್ಷ್ಮಿ ಅಂತಲೇ ಪೂಜೆ ಮಾಡುವುದಿಲ್ಲ. ನಮಗೆ ಕೂಡ ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಶ್ರಾವಣ ಶುಕ್ರವಾರದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತ ಹೇಳ್ಕೊಂಡು ಆಸೆ ಉಂಟು. ನಾವು ಕೂಡ ಮಾಡ್ಬೋದಾ, ಹೇಗೆ ಸಿಂಪಲ್ ಪೂಜೆ ಮಾಡುವುದು, ನೀವು ಕಲಶ ಇಟ್ಟು ಪೂಜೆ ಮಾಡ್ತೀರಾ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಇವಾಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಕಲಶ ಇಟ್ಟು ಪೂಜೆ ಮಾಡುವುದಿಲ್ಲ. ನಾನೊಂದು ಕಲಶ ಇಟ್ಟು ಪೂಜೆ ಮಾಡುವ ಪದ್ಧತಿ ನಾನು ಮುಂಚೆಯಿಂದಲೂ ಮಾಡಿಕೊಂಡು ಬಂದಿಲ್ಲ, ಆದ್ದರಿಂದ ನಾನೀಗ ಹೊಸದಾಗಿ ಕೂಡ ಮಾಡುವುದಿಲ್ಲ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ನೀವು ಆಚರಣೆ ಮಾಡ್ತೀರಾ ಅಂತ ಕೇಳಿದರೆ, ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ಊರಿನಲ್ಲಿ ನಮ್ಮ ಕುಟುಂಬದಲ್ಲಿ ಇರ್ತದಲ್ಲ, ಕುಟುಂಬದಲ್ಲಿ ಇರುವ ಮನೆಯಲ್ಲಿ ಅಂದರೆ ಹಿರಿಯ ಮನೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂತ ಅವರ ಮನೆಯಲ್ಲಿ ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈಗ ಗಣೇಶ ಚತುರ್ಥಿ ಆಗಲಿ ಅಥವಾ ಬೇರೆ ಯಾವುದೇ ಹಬ್ಬ ಇದ್ದರೆ ಅಂತ ಆವಾಗ ಏನು ಮಾಡ್ತೇವೆ, ಇಡೀ ಕುಟುಂಬದವರೆಲ್ಲ ಅವರ ಮನೆಗೆ ಹೋಗಿ ಸೇರ್ತಾರೆ, ಆಯಿತಾ. ಅಂದರೆ ಇಡೀ ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಅವರೆಲ್ಲರೂ ಹೋಗಿ ಹಿರಿಯ ಮನೆಗೆ ಹೋಗಿ ಸೇರ್ತಾರೆ, ಅಲ್ಲಿ ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದರೆ ನಾವು ಬ್ಯಾಂಗ್ಳೂರಲ್ಲಿರುವ ಕಾರಣಕ್ಕೆ ಉಂಟಲ್ಲ, ನಮಗೆ ಅಂದರೆ ನಮ್ಮ ಪದ್ಧತಿಯನ್ನು ಬಿಟ್ಟು ಬೇರೆ ಪದ್ಧತಿ ನಮಗೆ ಆಚರಣೆ ಮಾಡಲಿಕ್ಕಿಲ್ಲ. ಆದರೆ ನನಗೆ ಮಹಾಲಕ್ಷ್ಮಿ ಪೂಜೆ ಮಾಡಲಿಕ್ಕೆ ಇಷ್ಟ, ಆದ್ದರಿಂದ ನಾನು ಪೂಜೆ ಮಾಡ್ತೇನೆ. ನಾನು ಯಾವ ರೀತಿಯಲ್ಲಿ ಪೂಜೆ ಮಾಡ್ತೇನೆ, ನಿಮಗೆ ಯಾರಿಗೆ ಇಷ್ಟ ಉಂಟು ನೋಡಿ, ದಯವಿಟ್ಟು ಆ ರೀತಿಯಲ್ಲಿ ಪೂಜೆ ಮಾಡಬಹುದು ವರಮಹಾಲಕ್ಷ್ಮಿ. ಇವಾಗ ನಮ್ಮ ಕರಾವಳಿ ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ಎಲ್ಲರೂ ಆ ಜಾತಿ ಈ ಜಾತಿ ಅಂತ ಹೇಳ್ಕೊಂಡಿಲ್ಲ, ಎಲ್ಲರ ಮನೆಯಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಮತ್ತು ಎಲ್ಲರೂ ಅರಿಶಿನ ಕುಂಕುಮಕ್ಕೆ ಕರೆಯುವ ಪದ್ಧತಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಕಡೆ ಉಂಟಲ್ಲ, ಕರಾವಳಿ ಕಡೆಯಲ್ಲಿ ಎಲ್ಲರ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡುವುದಿಲ್ಲ, ಮತ್ತು ಅರಶಿನ ಕುಂಕುಮಕ್ಕೆ ಕರೆಯುವುದು ಆ ಪದ್ಧತಿ ಕೂಡ ಇಲ್ಲ, ಆಯಿತಾ. ನಾನು ನೋಡಿದ್ರಿಂದ ಹೇಳಿರೋದು. ಆದರೆ ನಿಮಗೆ ಪದ್ಧತಿ ಇರಲಿ ಇಲ್ಲದೆ ಇರಲಿ, ನೀವೇನು ಮಾಡಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಪೂಜೆ ಖಂಡಿತ ಮಾಡಿ, ಆಯಿತಾ. ಕಲಶ ಇಟ್ಟು ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ, ನಿಮ್ಮ ಮನೆಯಲ್ಲಿರುವ ಫೋಟೋವನ್ನೇ ನೀವು ಪೂಜೆ ಮಾಡ್ಬೋದು. ಯಾವ ರೀತಿಯಲ್ಲಿ ಪೂಜೆ ನಾನು ಮಾಡ್ತೇನೆ ನೋಡಿ, ನಾನು ಮಾಡುವ ಕ್ರಮವಲ್ಲೇ ನಿಮಗೆ ಹೇಳಿಕೊಡ್ತೇನೆ. ನಮಗೆ ನಾಳೆ ಬರೀ ವರಮಹಾಲಕ್ಷ್ಮಿ ಮಾತ್ರ ಅಲ್ಲ, ನಮಗೆ ಚೂಡಿ ಪೂಜೆ ಕೂಡ ನಾವು ಆಚರಣೆ ಮಾಡ್ತೇವೆ. ಅಂದರೆ ನಮ್ಮ ಸಮುದಾಯದವರು ಚೂಡಿ ಪೂಜೆ ಕೂಡ ಮಾಡ್ತಾರೆ ಶುಕ್ರವಾರ ಮತ್ತು ಭಾನುವಾರ, ಆಯಿತಾ. ಅದ್ರ ಜೊತೆಗೆ ನಾನು ವರಮಹಾಲಕ್ಷ್ಮಿ ಪೂಜೆ ಕೂಡ ಯಾವ ರೀತಿ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತೇನೆ ನಿಮಗೆ. ನೀವು ಅದೇ ಪ್ರಕಾರದಲ್ಲಿ ಖಂಡಿತ ಮಾಡಬಹುದು. ಮತ್ತು ಮುತ್ತೈದೆಯರನ್ನು ಕರೆಯುವ ಶಾಸ್ತ್ರ ಎಲ್ಲ ನಮಗೆ ಇಲ್ಲ ಅಂತ ಹೇಳಿದ್ರೆ ಅವರು ಕೂಡ ಏನು ಮಾಡ್ಬೋದು ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ಇವಾಗ ನೀವು ಫಸ್ಟ್ ಮಾಡಬೇಕಾದ ಕೆಲಸ ಏನಂತ ಹೇಳಿದ್ರೆ, ಇವತ್ತು ರಾತ್ರಿ, ಇವತ್ತು ಗುರುವಾರ ಅಲ್ವಾ, ಗುರುವಾರ ರಾತ್ರಿ ಏನು ಮಾಡಿ ಅಂತ ಹೇಳಿದ್ರೆ, ದೇವರದ್ದು ಫೋಟೋ, ದೇವರದ್ದು ದೀಪ, ದೇವರದ್ದು ಏನೆಲ್ಲ ಐಟಮ್ ಉಂಟು ನೋಡಿ, ಇದು ಹರಿವಾಣ ಆಗಲಿ, ದೇವರದೆಲ್ಲ ಐಟಮ್ಗಳನ್ನೆಲ್ಲ ಇವತ್ತು ರಾತ್ರಿ ಚಂದ ಮಾಡಿ ಒರೆಸಿ ಕ್ಲೀನ್ ಮಾಡಿ ಇಡಬೇಕು. ನಾಳೆ ಮಾಡಲಿಕ್ಕಿಲ್ಲ, ಆಯಿತಾ. ನಾಳೆ ಶುಕ್ರವಾರ ಆದ ಕಾರಣಕ್ಕೆ ನಾಳೆ ಮಾಡಲಿಕ್ಕಿಲ್ಲ, ಇವತ್ತು ರಾತ್ರಿ ಇದೆಲ್ಲ ಕೆಲಸ ಮಾಡಬೇಕು, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಇವಾಗ ನಾಳೆ ಬೆಳಿಗ್ಗೆ ಶುಕ್ರವಾರ ಆಯಿತಾ, ನೀವೇನು ಮಾಡಿ ಅಂತ ಹೇಳಿದ್ರೆ ಬೆಳಿಗ್ಗೆ ಆಯಿತಾ, ಇಷ್ಟು ದಿವಸ ನೀವು ಲೇಟಾಗಿದ್ದರೂ ಕೂಡ ನಾಳೆ ವರಮಹಾಲಕ್ಷ್ಮಿ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ಇಷ್ಟ ಉಂಟಲ್ಲ, ಆ ಕಾರಣಕ್ಕೆ ನಾನು ಹೇಳೋದು ಆದಷ್ಟು 5ರಿಂದ 6 ಗಂಟೆ ಒಳಗಡೆ ಏಳಲಿಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದರೆ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು, ಆಯಿತಾ. ನಮಗೆ ಅಂದರೆ ಸ್ವಲ್ಪ ಲೇಟ್ ಆಗ್ತದೆ, ಏಳಲಿಕ್ಕೆ ಆಗೋದಿಲ್ಲ ಅಷ್ಟು ಬೇಗ ಅಂತ ಹೇಳಿದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಆದರೂ ಎದ್ದು ಪೂಜೆ ಮಾಡಿ ಅಂತ.
ಯಾವ ರೀತಿಯಲ್ಲಿ ಮಾಡಬೇಕು ನಾನು ಕ್ರಮ ಹೇಳಿಕೊಡ್ತೇನೆ ನೋಡಿ. ನಾನು ಮಾಡುವ ಕ್ರಮದಲ್ಲೇ ನಿಮಗೆ ಹೇಳಿಕೊಡ್ತೇನೆ. ಖಂಡಿತ ನೀವು ಅಂದರೆ ಪೂಜೆ ಮಾಡಲಿಕ್ಕೆ ನಾವು ಇಷ್ಟು ತನಕನೂ ಮಾಡಲಿಲ್ಲ, ಇವತ್ತು ಹೊಸದಾಗಿ ನಾವು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ ಖಂಡಿತ ಈ ಆಚರಣೆ ಮಾಡ್ಬೋದು. ನನಗೆ ಕೂಡ ಒಳ್ಳೆಯದಾಗಿದೆ, ನಿಮಗೆ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಕಲಶ ಇಟ್ಟು ಪೂಜೆ ಮಾಡಬೇಕಂತಲೇ ಇಲ್ಲ, ನೀವು ಮಾಮೂಲಾಗಿ ಸಿಂಪಲಾಗಿ ಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಕೂಡ ಸಾಕಾಗ್ತದೆ. ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ಏನೂ ಇಲ್ಲ. ಬೆಳಿಗ್ಗೆನೆ ಬೇಗನೆ ಏಳಿ, ಆದಷ್ಟು ಬೇಗ ಏಳಲಿಕ್ಕೆ ಟ್ರೈ ಮಾಡಿ. ಬೆಳಿಗ್ಗೆ ಎದ್ದ ಕೂಡಲೇ ಎಂತ ಮಾಡಿ ಅಂತ ಹೇಳಿದ್ರೆ, ನೀವು ಬ್ರಷ್ ಎಲ್ಲ ಮಾಡ್ತೀರಲ್ಲ ಮಾಮೂಲಿ, ಬ್ರಷ್ ಎಲ್ಲ ಮಾಡಿದ ನಂತರ ಇಡೀ ಮನೆಗೆ ಉಂಟಲ್ಲ ಅರಶಿನ ಮತ್ತು ಸ್ವಲ್ಪ ಉಪ್ಪನ್ನು ಬೆರೆಸಿದ ನೀರಿನಿಂದ ಒರೆಸ್ಬೇಕು. ಇಡೀ ಮನೆ ಒರೆಸ್ಕೊಂಡು ಬನ್ನಿ, ಒಂದು ಕೂಡ ಜಾಗ ಬಿಡಬೇಡಿ. ಬೆಡ್ರೂಮ್ ಆಗಲಿ, ಲಿವಿಂಗ್ ರೂಮ್ ಆಗಲಿ, ಅಥವಾ ನಿಮ್ಮದು ಇದು ಅಡುಗೆ ಮನೆ ಆಗಲಿ, ಎಲ್ಲ ಕಡೆ ಕೂಡ ಚೆಂದ ಮಾಡಿ ಒರೆಸ್ಕೊಂಡು ಬನ್ನಿ. ಕ್ಲೀನಾಗಿ ಒರೆಸ್ಕೊಂಡು ಬಂದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ಸ್ನಾನಕ್ಕೆ ಹೋಗಿ ಆಯಿತಾ. ನೀವು ಸ್ನಾನ ಮಾಡಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ ತಲೆ ಸ್ನಾನನೇ ಮಾಡಬೇಕು, ಮತ್ತು ಮೈ ಸ್ನಾನ ಮಾತ್ರ ಮಾಡ್ಕೊಂಡು ಬರಲಿಕ್ಕಿಲ್ಲ ಆಯಿತಾ. ನಮ್ಮ ಅಂದರೆ ಕರಾವಳಿ ಕಡೆಯಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಾಯಂಕಾಲ ಆದ ನಂತರ ಸ್ನಾನ ಮಾಡುವ ಅಭ್ಯಾಸ ಇಟ್ಕೊಂಡಿರ್ತಾರೆ. ಕೆಲವರು ಬೆಳಿಗ್ಗೆ ಮಾಡ್ತಾರೆ, ಕೆಲವರು ಸಾಯಂಕಾಲ ಮಾಡ್ತಾರೆ. ನಿಮಗೆ ಹೇಗೆ ಬೇಕಾದರೂ ಇರಲಿ, ಆದರೆ ನಾಳೆ ಮಾತ್ರ ಉಂಟಲ್ಲ ಬೆಳಿಗ್ಗೆ ಬೇಗನೆ ತಲೆ ಸ್ನಾನ ಮಾಡಿ. ತಲೆ ಸ್ನಾನ ಮಾಡಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ ನೀವು ಫಸ್ಟು ತುಳಸಿಗೆ ಪೂಜೆ ಮಾಡಲಿಕ್ಕೆ ಉಂಟು. ತುಳಸಿಗೆ ಪೂಜೆ ಮಾಡಿ ಆದ ನಂತರ ತುಳಸಿಗೆ ಹೂವನ್ನು ಇಡಿ, ತುಳಸಿಗೆ ಕುಂಕುಮವನ್ನು ಹಾಕಿ, ಅಕ್ಷತೆಯನ್ನು ಹಾಕಿ, ಅಂದರೆ ನಿಮಗೆ ಯಾವ ರೀತಿಯಲ್ಲಿ ತುಳಸಿಗೆ ಪೂಜೆ ಮಾಡಲಿಕ್ಕೆ ಬರ್ತದೆ ನೋಡಿ, ಆ ರೀತಿಯಲ್ಲಿ ಮಾಡಿ. ನಮ್ಮದು ಕ್ರಮ ಸ್ವಲ್ಪ ಬೇರೆ ಉಂಟು, ಅದನ್ನು ನಾನು ನಿಮಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕ್ರಮ ನೀವು ಮಾಡುವ ಹಾಗೆ ಇಲ್ಲ, ಆದ್ದರಿಂದ ಹೇಳೋದು. ಪೂಜೆ ಮಾಡಿ ಆಯಿತಾ. ತುಳಸಿಗೆ ಪೂಜೆ ಮಾಡಿ ಆದ ನಂತರ ಏನು ಮಾಡಿ ಅಂತ ಹೇಳಿದರೆ ಬಂದು ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಹೊಸ್ತಿಲಿಗೆ ಪೂಜೆ ಮಾಡಲಿಕ್ಕೆ ಉಂಟು ಆಯಿತಾ. ಹೊಸ್ತಿಲಿಗೆ ಪೂಜೆ ಮಾಡಿ ಅರಶಿನ ಕುಂಕುಮ ಇಡಿ ಆಯಿತಾ, ರಂಗೋಲಿ ಬರೀರಿ. ಮತ್ತು ನಿಮಗೆ ಯಾವ ರೀತಿಯಲ್ಲಿ ಇದು ಹೊಸ್ತಿಲು ಪೂಜೆ ಮಾಡಲಿಕ್ಕೆ ಬರ್ತದೆ ನೋಡಿ, ಆ ಕ್ರಮದಲ್ಲೇ ನೀವು ಪೂಜೆ ಮಾಡಿ ಆಯಿತಾ. ಎಲ್ಲರೂ ಮಾಡುವ ಕ್ರಮದಲ್ಲಿ ನೀವು ಮಾಡಲಿಕ್ಕೆ ಆಗುದಿಲ್ಲ, ಒಬ್ಬೊಬ್ಬರದ್ದು ಕ್ರಮ ಒಂದೊಂದು ಥರ ಇರ್ತದಲ್ವ, ಆ ಕಾರಣಕ್ಕೆ ಹೇಳಿದ್ದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಹೊಸ್ತಿಲು ಪೂಜೆ ಮಾಡ್ತಾರೆ ಅದೇ ರೀತಿಯಲ್ಲಿ ಪೂಜೆ ಮಾಡಿ. ಆಮೇಲೆ ಮನೆ ಒಳಗಡೆ ಬಂದು ಏನು ಮಾಡಬೇಕು ಅಂತ ಹೇಳಿದರೆ, ಸಾರಿ, ನಾನು ಇದು ಮಾವಿನ ಎಲೆ ತೋರಣ ಕಟ್ಟಲಿಕ್ಕೆ ಹೇಳುವುದನ್ನು ಮರೆತು ಬಿಟ್ಟೆ ಆಯಿತಾ. ದಯವಿಟ್ಟು ನಾಳೆ ಉಂಟಲ್ಲ, ಇವತ್ತು ಸಾಯಂಕಾಲವೇ ಬೇಕಾದರೆ ತೋರಣ ಬೇಕಾದರೆ ಕಟ್ಬೋದು ನಿಮ್ಮ ಮುಖ್ಯ ದ್ವಾರಕ್ಕೆ, ಅಂದರೆ ಮೇನ್ ಡೋರ್ಗೆ. ನಿಮಗೆ ಇವತ್ತು ಬೇಡ ನಾಳೆ ಮಾಡ್ತೇನೆ ಅಂತ ಹೇಳಿದರೆ ನಾಳೆ ಕೂಡ ಕಟ್ಬೋದು. ಇದೊಂದು ಮಾಡಿ ಆಯಿತಾ. ಅಂದರೆ ನಿಮ್ಮ ಮನೆಯಲ್ಲಿ ಹಬ್ಬದ ಕಳೆ ಕಾಣಿಸ್ಬೇಕಲ್ಲ, ಮನೆಯಲ್ಲಿ ಹಬ್ಬ ಉಂಟು ಅಂತ ಹೇಳ್ಕೊಂಡು, ಆ ಕಾರಣಕ್ಕೆ ಮೇನ್ ಡೋರ್ಗೆ ಉಂಟಲ್ಲ ಮಾವಿನ ಎಲೆ ತೋರಣವನ್ನು ಕಟ್ಟುವುದನ್ನು ಮರಿಬೇಡಿ. ಇವಾಗ ಆರನೇದು ಏನಂತ ಹೇಳಿದರೆ ಮಹಾಲಕ್ಷ್ಮಿಗೆ ಉಂಟಲ್ಲ ಇದು ಕೆಂಪು ಬಣ್ಣದ ಹೂವು ಅಂತ ಹೇಳಿದರೆ ತುಂಬ ಇಷ್ಟ ಆಯಿತಾ. ಕೆಂಪು ಬಣ್ಣದ ಹೂವು ಇಷ್ಟ ಆದ ಕಾರಣಕ್ಕೆ ನೀವು ಅದೇ ಹೂವು ತರಬೇಕು ಇದೇ ಹೂವು ತರಬೇಕು ಅಂತ ಹೇಳ್ಕೊಂಡಿಲ್ಲ. ಕೆಂಪು ಬಣ್ಣದ ಹೂವಿಂದ ಆದಷ್ಟು ನಾಳೆ ಮಹಾಲಕ್ಷ್ಮಿಯನ್ನು ಅಲಂಕಾರ ಮಾಡಿ. ಎಷ್ಟು ಚಂದ ನಿಮಗೆ ಅಲಂಕಾರ ಮಾಡಲಿಕ್ಕೆ ಬರ್ತದೆ ನೋಡಿ, ಅಷ್ಟು ಚಂದ ಅಲಂಕಾರ ಮಾಡಿ. ಮಲ್ಲಿಗೆ ಹೂವನ್ನು ಕೂಡ ಇಡ್ಬೋದು ಆಯಿತಾ, ಮಲ್ಲಿಗೆಯ ಮಾಲೆಯನ್ನು ಕೂಡ ಇಡ್ಬೋದು. ನೀವು ದೇವರ ಕೋಣೆಯಲ್ಲೇ ಸಪ್ರೇಟಾಗಿ, ಅಂದರೆ ದೇವರ ಕೋಣೆಯಲ್ಲೇ ಇದು ಪೂಜೆ ಕೂಡ ಮಾಡ್ಬೋದು, ಮಹಾಲಕ್ಷ್ಮಿ ಪೂಜೆ. ಇಲ್ಲ ನಾನು ಅಂದರೆ ಮಹಾಲಕ್ಷ್ಮಿಯನ್ನೇ ಸಪ್ರೇಟಾಗಿ ಇಟ್ಟು ಪೂಜೆ ಮಾಡ್ತೇನೆ ಅಂತ ಹೇಳಿದ್ರೆ ಫೋಟೋವನ್ನೇ ಸಪ್ರೇಟಾಗಿ ಬೇರೆ ಇಟ್ಟು ಪೂಜೆ ಮಾಡ್ಬೋದು. ನಿಮಗೆ ಯಾವ ರೀತಿ ಇಷ್ಟ ನೋಡಿ ಆ ರೀತಿಯಲ್ಲಿ ಮಾಡ್ಬೋದು. ಆದರೆ ನೀವು ಬೇರೆ ಕಡೆ ಇಟ್ಟರೆ ಉಂಟಲ್ಲ, ಅರಶಿನ ಕುಂಕುಮಕ್ಕೆ ಹೆಣ್ಣು ಮುತ್ತೈದೆ ಹೆಣ್ಣು ಮಕ್ಕಳನ್ನು ಕರಿಬೇಕು ಆಯಿತಾ, ಅದನ್ನು ನೆನ್ಪಿಟ್ಕೊಳ್ಳಿ. ನೀವು ಕರೀಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡಾದ್ರೆ, ಕೆಲವೊಂದು ಕಡೆಯಲ್ಲಿ ಬರುವುದಿಲ್ಲ, ಕೆಲವರಿಗೆ ಶಾಸ್ತ್ರ ಇರುವುದಿಲ್ಲ. ಆ ಕಾರಣಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನೀವು ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ನೀವು ದೇವರ ಕೋಣೆಯಲ್ಲೇ ಇಟ್ಟು ಪೂಜೆ ಮಾಡೋದು ಉತ್ತಮ. ಒಂದು ವೇಳೆ ಯಾರಾದರೂ ಕರ್ದರೆ ಬರ್ತಾರೆ ಅಂತ ಹೇಳ್ಕೊಂಡಾದರೆ ನೀವು ಬೇಕಾದರೆ ಸಪ್ರೇಟ್ ಇಟ್ಟು ಮಹಾಲಕ್ಷ್ಮಿ ಪೂಜೆ ಮಾಡ್ಬೋದು. ಮಹಾಲಕ್ಷ್ಮಿದು ಕೆನ್ನೆಗೆ ಉಂಟಲ್ಲ ಅರಶಿನವನ್ನು ಹಚ್ಚಬೇಕು ಮತ್ತು ಕುಂಕುಮವನ್ನು ಇಡಬೇಕು. ಇದನ್ನು ಕೂಡ ನೀವು ನೆನಪಲ್ಲಿ ಮಾಡಬೇಕು ಆಯಿತಾ. ನೀವು ಇದು ಫೋಟೋಗೆ ಹೂವನ್ನು ಹಾಕುವುದಕ್ಕಿಂತ ಮುಂಚೆ ಅರಶಿನ ಕುಂಕುಮವನ್ನು ಹಾಕಿ ಆಮೇಲೆ ಫೋಟೋಕ್ಕೆ ಹೂವನ್ನು ಇಡಿ. ಮತ್ತು ದೀಪವನ್ನು ಕೂಡ ಹಾಗೆ, ನಿಮ್ಮ ಹತ್ರ ದೊಡ್ಡ ದೀಪ ಇದ್ದರೆ ದೊಡ್ಡ ದೀಪವನ್ನು ಇಡ್ಬೋದು. ಅಂದರೆ ಇದು ದೊಡ್ಡ ಕಾಳು ದೀಪ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಥರದ್ದು ಇದ್ದರೆ ಕೂಡ ಇಡ್ಬೋದು. ಇಲ್ಲ ಅಂತ ಹೇಳಿದರೆ ಮಾಮೂಲಿ ನೀವು ದೀಪ ಉಂಟಲ್ಲ ಅದನ್ನು ಬೇಕಾದರೆ ಇಡ್ಬೋದು. ಬೆಳ್ಳಿ ದೀಪ ಇಡುವುದಾದರೆ ಉಂಟಲ್ಲ, ತುಪ್ಪದಲ್ಲಿ ದೀಪವನ್ನು ಹಚ್ಚಿ, ಎಣ್ಣೆ ಎಲ್ಲ ಹಚ್ಚಿ ಹಾಕೋದು ಬೇಡ. ಅಂದರೆ ನಾಳೆ ವರಮಹಾಲಕ್ಷ್ಮಿ ಆಗಿರೋ ಕಾರಣಕ್ಕೆ ತುಪ್ಪದ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು. ಈಗ ದೇವರ ನೈವೇದ್ಯಕ್ಕೆ ಏನು ಮಾಡಿ ಅಂತ ಹೇಳಿದರೆ ಹಸಿ ಹಾಲು ಇಟ್ಟರೆ ಒಳ್ಳೆಯದು ಆಯಿತಾ. ಹಸಿ ಹಾಲು ಅಂದರೆ ನೀವು ಬಿಸಿ ಮಾಡಿರಬಾರ್ದು. ನಿಮಗೆ ಹಸುವಿಂದ ಹಾಲು ಸಿಗ್ತದೆ ನೋಡಿ, ಪ್ಯಾಕೆಟ್ ಹಾಲು ಇಡುವುದಕ್ಕಿಂತ ಹಸುವಿಂದ ನಿಮಗೆ ಯಾರಾದರೂ ಹಸು ಸಾಕ್ತಾರೆ ಅಂತ ಹೇಳ್ಕೊಂಡು ಗೊತ್ತಿದ್ರೆ ಅವರ ಹತ್ರ ಹಾಲು ತಗೊಂಡು, ಹಸುವಿನ ಹಾಲು ತಗೊಂಡು ಅದನ್ನು ದೇವರಿಗೆ ನೈವೇದ್ಯಕ್ಕೆ ಇಟ್ಟರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ನೀವು ಬೆಲ್ಲದ ಅನ್ನವನ್ನು ಕೂಡ ಇಡ್ಬೋದು. ಇಲ್ಲ ಅಂತ ಹೇಳಿದರೆ ಡ್ರೈ ಫ್ರೂಟ್ಸ್ಗಳನ್ನು ಬೇಕಾದರೆ ಇಡ್ಬೋದು. ಖರ್ಜೂರ ಎಲ್ಲ ಬರುತ್ತೆ ನೋಡಿ, ಖರ್ಜೂರ ಮತ್ತು ಇದು ಕಲ್ಲು ಸಕ್ಕರೆ, ಬಾದಾಮಿ ಅಂಥದ್ದೆಲ್ಲ ಬರುತ್ತೆ ನೋಡಿ, ಗೋಡಂಬಿ, ಅದನ್ನು ಬೇಕಾದರೆ ನೀವು ನೈವೇದ್ಯಕ್ಕೆ ಇಡ್ಬೋದು ದೇವರಿಗೆ. ಮತ್ತು 5 ಬಗೆಯ ಹಣ್ಣನ್ನು ಕೂಡ ಇಡಿ ಆಯಿತಾ. ಅಂದರೆ ಹುಳಿಯ ಹಣ್ಣು ಬೇಡ, ಹುಳಿ ಹುಳಿ ಇರ್ತದೆ ನೋಡಿ ಅಂತಹ ಹಣ್ಣು ಗೌರಿಗೆ ಇಷ್ಟ ಅಂತೆ ಆಯಿತಾ. ನಿಮಗೆ ಮಹಾಲಕ್ಷ್ಮಿಗೆ ಇಷ್ಟ ಉಂಟಲ್ಲ ಸಿಹಿ ಸಿಹಿ ಇರ್ತದೆ ನೋಡಿ, ದಾಳಿಂಬೆ, ಸೀತಾಫಲ, ಮತ್ತು ಏನು ಹೇಳ್ತಾರೆ ಸಿಹಿಯಾಗಿರುವ ಹಣ್ಣು, ಆ್ಯಪಲ್ ಆಗಿರಲಿ ಅಥವಾ ಗ್ವಾವಾ ಅಂದರೆ ಏನು ಹೇಳ್ತಾರೆ ಪೇರಳೆ ಹಣ್ಣು, ಅದೆಲ್ಲ ಮಹಾಲಕ್ಷ್ಮಿಗೆ ಇಷ್ಟ. ಅದೆಲ್ಲ ನೀವು ಮಹಾಲಕ್ಷ್ಮಿಗೆ ಇಡಿ. ನೀವು ಗೌರಿಗೆ ಇಡುವುದಾದರೆ ಉಂಟಲ್ಲ ಹುಳಿ ಹುಳಿ ಇರ್ತದೆ ನೋಡಿ, ಅಂತಹ ಇಷ್ಟಪಡ್ತಾಳೆ ಗೌರಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿಗೆ ಹುಳಿ ಇಷ್ಟ ಇಲ್ಲ, ಆ ಕಾರಣಕ್ಕೆ ನೀವು ಸಿಹಿ ಸಿಹಿಯಾದ ಹಣ್ಣು ಇಡಿ. ದಾಳಿಂಬೆ ಹಣ್ಣನ್ನು ಮಾತ್ರ ಇಡುವುದನ್ನು ಮರಿಬೇಡಿ. ದಾಳಿಂಬೆ ಮತ್ತು ಸೀತಾಫಲ ಅದು ಎರಡು ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ 5 ಹಣ್ಣನ್ನು ಒಂದೊಂದು ಬಗೆಯ ಹಣ್ಣುಗಳು ಇಟ್ಟರೂ ಕೂಡ ಸಾಕಾಗ್ತದೆ. ತುಂಬ ತುಂಬ ಇಡಬೇಕಂತ ಇಲ್ಲ, ಎಲ್ಲ ಒಂದೊಂದು ಹಣ್ಣನ್ನು ಇಟ್ಟರು ಕೂಡ ಸಾಕಾಗ್ತದೆ. ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ನಿಮ್ಮ ಹತ್ರ ಹೊಸ ಸೀರೆ ದೇವರಿಗೆ ಅಂತ ತಂದಿದ್ದು ಅಂತ ಹೇಳ್ಕೊಂಡು ಇದ್ರೆ ಉಂಟಲ್ಲ, ಹೊಸ ಸೀರೆಯನ್ನು ಇಡಿ ಆಯಿತಾ. ಅದರ ಜೊತೆಗೆ ಏನುಂಟಲ್ಲ ಅರಶಿನ, ಕುಂಕುಮ, ಬಳೆ ಆಯಿತಾ, ಮತ್ತು ವೀಳ್ಯದೆಲೆ, ಅಡಿಕೆ, ಅದನ್ನೆಲ್ಲ ನೀವು ಬಾಗಿನದ ರೂಪದಲ್ಲಿ ದೇವರಿಗೆ ಕೊಡುವ ಹಾಗೆ, ಅಂದರೆ ದೇವರಿಗೆ ನೀವು ಮುತ್ತೈದೆ ಹೆಂಗಸರಿಗೆ ಯಾವ ರೀತಿ ಕೊಡ್ತೀರ ನೋಡಿ, ಅದೇ ರೀತಿಯಲ್ಲಿ ದೇವರಿಗೆ ತೆಂಗಿನಕಾಯಿ ಅದನ್ನೆಲ್ಲ ದೇವರಿಗೆ ಕೊಡುವ ರೀತಿಯಲ್ಲಿ ನೀವು ದೇವರಿಗೆ ಇಡ್ಬೋದು. ಯೂಸೇ ಮಾಡಲಿಲ್ಲ ಅಂತ ಹೇಳ್ಕೊಂಡಾದರೂ ಕೂಡ ಹೊಸ ಸೀರೆ ದೇವರಿಗೆ ಅಂತ ತಂದಿಲ್ಲ, ನಮಗೆ ಅಂತ ಹೇಳ್ಕೊಂಡೇ ತಂದಿದ್ದೇವೆ ನಾವು, ಆದರೆ ಅದನ್ನು ಯೂಸ್ ಮಾಡಲಿಲ್ಲ, ದೇವರಿಗೆ ಯೂಸ್ ಮಾಡ್ಬೋದು ಅಂತ ಹೇಳಿದರೆ ಖಂಡಿತ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ ನೀವು ಯೂಸ್ ಮಾಡಲಿಲ್ಲ ಅಂತ ಹೇಳಿದರೆ. ಮತ್ತು ಹಣವನ್ನು ಕೂಡ ಇಡುವುದು ಒಳ್ಳೆಯದಾಯ್ತು. ನಿಮ್ಮ ಹತ್ರ ಹಣ ಇದು ಇಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಹತ್ರ ನೋಟುಗಳೆಲ್ಲ ಇಲ್ಲ ಅಂತ ಹೇಳ್ಕೊಂಡಾದರೆ ನಾನು ಯಾವತ್ತೂ ಹೇಳ್ತೇನೆ ನೋಡಿ, ಪ್ರತಿ ದಿನ ಮಹಾಲಕ್ಷ್ಮಿ ಎದುರುಗಡೆ ಹರಿವಾಣದಲ್ಲಿ ಒಂದೊಂದು ಕಾಯಿನ್ ಹಾಕಿ ದೇವರದ್ದು ಮಂತ್ರ ಹೇಳ್ಕೊಂಡು, ಹಣದ ಮಂತ್ರ ಹೇಳ್ಕೊಂಡು ಅಂತ ಹೇಳ್ಕೊಂಡು ಆ ಹಣ ಇಟ್ಟರೂ ಕೂಡ ಪರವಾಗಿಲ್ಲ ಆಯಿತಾ. ನೋಟೇ ಇಡಬೇಕಂತ ಹೇಳ್ಕೊಂಡು ಇಲ್ಲ, ನೋಟು ಇರುವವರು ನೋಟ್ ಇಡಿ, ಆದರೆ ತುಂಬ ಇಡಲಿಕ್ಕೆ ಹೋಗ್ಬಿಡಿ, ಬೇರೆಯವ್ರದ್ದು ಕಣ್ಣು ಬೀಳುವ ಹಾಗೆ ಇಡಲಿಕ್ಕೆ ಹೋಗ್ಬಿಡಿ ಆಯಿತಾ. ಸ್ವಲ್ಪ ಇಟ್ಟರೆ ಸಾಕಾಗ್ತದೆ, ನಿಮ್ಮ ಹತ್ರ ತುಂಬ ಉಂಟು ಅಂತ ಹೇಳ್ಕೊಂಡು ತುಂಬ ಅಟ್ಟೆ ಅಟ್ಟಿ ತಗೊಂಡು ಹೋಗಿ ಇಡಲಿಕ್ಕೆ ಹೋಗ್ಬಿಡಿ. ಮತ್ತು ಇದು ಮಹಾಲಕ್ಷ್ಮಿ ಫೋಟೋಕ್ಕೆ ಕೂಡ ಅಷ್ಟೇ, ನಿಮಗೆ ಒಡವೆ ಹಾಕಲಿಕ್ಕೆ ಇಷ್ಟ ಇದ್ರೆ ಉಂಟಲ್ಲ ಮಹಾಲಕ್ಷ್ಮಿಗೆ, ಅದು ನೀವು ಕೂಡ ಹಾಕೊಂಡಿರಬೇಕು. ನೀವು ಉಂಟಲ್ಲ ಮಹಾಲಕ್ಷ್ಮಿಗಿಂತಲೂ ಜಾಸ್ತಿ ನಿಮ್ಮ ಮೈಯಲ್ಲಿ ಒಡವೆ ಇರಬೇಕು ಆಯಿತಾ. ಮಹಾಲಕ್ಷ್ಮಿಗೆ ಒಂದು ಒಡವೆ ಇದ್ರೂ ಕೂಡ ಸಾಕಾಗ್ತದೆ. ಯಾಕಂತ ಹೇಳಿದರೆ ಮಹಾಲಕ್ಷ್ಮಿ ನೀವು ಯಾವ ರೀತಿ ಪೂಜೆ ಮಾಡ್ತಾರೆ ನೋಡಿ, ಆ ರೀತಿಯಲ್ಲೇ ಅಸ್ತು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಇದೇ ರೀತಿ ಜೀವನ ಬರಲಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ನೀವು ಎಲ್ಲ ಒಡವೆಯನ್ನು ಮಹಾಲಕ್ಷ್ಮಿಗೆ ಹಾಕಿ ನೀವು ಏನು ಇಲ್ಲದೆ ಪೂಜೆ ಮಾಡಿದರೆ ನಿಮ್ಮ ಜೀವನ ಮುಂದೆ ಅದೇ ರೀತಿ ಆಗ್ತದೆ. ಆ ಕಾರಣಕ್ಕೆ ಆದಷ್ಟು ನೀವು ಚಂದ ಮಾಡಿ ಅಲಂಕಾರ ಮಾಡ್ಕೊಳ್ಳಿ ಪೂಜೆ ಮಾಡುವವರು. ಮಹಾಲಕ್ಷ್ಮಿಗೂ ಕೂಡ ಅಲಂಕಾರ ಮಾಡಿ. ಇವಾಗ ಒಡವೆ ಎಲ್ಲ ಇಡ್ಲಿಕ್ಕೆ ಆಗುದಿಲ್ಲ ನಮಗೆ ಅಂತ, ನಮ್ಮ ಹತ್ರ ಇಲ್ಲ ಅಂತ ಹೇಳ್ಕೊಂಡಾದ್ರೆ ಏನು ಇಡಬೇಕಂತಿಲ್ಲ ಆಯ್ತಾ. ನೀವು ಮಾಮೂಲಿ ದೇವರದ್ದು ಹೂ ಉಂಟಲ್ಲ, ಆ ಹೂವನ್ನು ಇಟ್ಟರು ಕೂಡ ಸಾಕಾಗ್ತದೆ. ಒಡವೆನೇ ಇಡಬೇಕಂತ ಹೇಳ್ಕೊಂಡು ಕೂಡ ಇಲ್ಲ ಆಯಿತಾ. ನೀವು ಮಾತ್ರ ನಿಮ್ಮ ಹತ್ರ ಎಷ್ಟು ಉಂಟು ನೋಡಿ ಅಷ್ಟಾದರೂ ನೀವು ಹಾಕೊಳ್ಳಿ. ಕೈ ತುಂಬ ಬಳೆ ಇಟ್ಕೊಳ್ಳಿ. ನೀವು ಕೂಡ ಹಣೆಗೆ ಕುಂಕುಮ ಇಟ್ಟು ಅರಶಿನ ಹಚ್ಕೊಂಡು ನಿಮ್ಮನ್ನು ನೋಡುವಾಗ ಚಂದ ಕಾಣಿಸ್ಬೇಕು ನೀವು ಕೂಡ. ಇವಾಗ ನಿಮ್ಮ ರಿಲೇಟಿವ್ಸ್ಗಳನ್ನ ಅದರ ಕುಂಕುಮಕ್ಕೆ, ಅಂದರೆ ಸಾಯಂಕಾಲ ನೀವು ಪೂಜೆ ಮಾಡ್ತೀರ ನೋಡಿ, ನಿಮ್ಮ ರಿಲೇಟಿವ್ಸ್ಗಳನ್ನೆಲ್ಲ ಕರಿಬೋದು, ಅಕ್ಕಪಕ್ಕದ ಮನೆಯವರನ್ನು ಕುಂಕುಮಕ್ಕೆ ಕರಿಬೋದು. ಕಲಶ ಇಟ್ಟು ಪೂಜೆ ಮಾಡುವವರು ಮಾತ್ರ ಅರಶಿನ ಕುಂಕುಮಕ್ಕೆ ಕರಿಬೇಕು ಅಂತ ಹೇಳ್ಕೊಂಡಿಲ್ಲ, ಯಾರು ಬೇಕಾದರೆ ಕರಿಬೋದು. ನಿಮಗೆ ಒಂದು ವೇಳೆ ಕರೀಲಿಕ್ಕೆ ಸರಿಯಾಗೋದಿಲ್ಲ, ಅವರು ಬರ್ತಾರೋ ಇಲ್ವೋ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಅಂಜಿಕೆ ಇದ್ರೆ, ನಾನು ಹೋಗಿ ಅಂದರೆ ಇಷ್ಟು ವರ್ಷ ನಾನು ಮಾಡ್ಕೊಂಡು ಬರಲಿಲ್ಲ, ಇವಾಗ ಹೊಸದಾಗಿ ಮಾಡಿಕೊಂಡ್ರೆ ಎಂತಾದರೂ ಎಣಿಸ್ಕೊಳ್ತಾರೇನೋ ಅಂತ ಹೇಳ್ಕೊಂಡ್ರೆ, ನೀವು ಯಾರನ್ನು ಕೂಡ ಇದು ಅರಶಿನ ಕುಂಕುಮಕ್ಕೆ ಕರೆಯುವುದು ಬೇಡ. ನಿಮ್ಮ ಮನೆಯಲ್ಲೇ ಹೆಣ್ಣು ಮಕ್ಕಳಿದ್ದಾರೆ ನೋಡಿ, ಅವರಿಗೆ ಅರಶಿನ ಕುಂಕುಮ ಕೊಡಿ. ಮತ್ತು ನಿಮ್ಮ ಮನೆ ಅಂದರೆ ಒಂದು ಮನೆ ಅಂತ ಹೇಳಿದರೆ ಎಲ್ಲರ ಮನೆಯಲ್ಲಿ ದೇವಿಯ ಫೋಟೋಗಳು ಇರ್ತದೆ ಆಯಿತಾ. ಪ್ರತಿಯೊಬ್ಬರ ಮನೆಯಲ್ಲಿ ದೇವಿಯ ಫೋಟೋ ಇರ್ತದಲ್ಲ, ಅವರನ್ನೇ ಮುತ್ತೈದೆ ಹೆಂಗ, ಅವರಿಗಿಂತ ದೊಡ್ಡ ಮುತ್ತೈದೆ ಹೆಂಗಸು ಬೇಕಾ? ಯಾವ ದೇವರಾದರೂ ಕೂಡ ಪರವಾಗಿಲ್ಲ, ಒಟ್ಟು ಹೆಣ್ಣು ದೇವರುಗಳಿಗೆ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಮುತ್ತೈದೆ ಹೆಂಗಸರಿಗೆ ಅರಿಶಿನ ಕುಂಕುಮ ಕೊಡ್ತಿದ್ದೀರಾ ಅಂತ ಹೇಳುವ ರೀತಿಯಲ್ಲಿ ಮನೆಯಲ್ಲಿರುವ ದೇವರಿಗೆ ಕೊಡಿ. ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಡೈರೆಕ್ಟ್ ದೇವರಿಗೆ ಸಿಗ್ತದೆ, ಸಲ್ಲಿಕೆ ಆಗ್ತದೆ ನೀವು ಕೊಟ್ಟ ಮುತ್ತೈದೆಯ ವಸ್ತು ಆಯ್ತಾ. ಅರಶಿನ ಕುಂಕುಮ ಆಗಲಿ ಹೂವು ಆಗಲಿ ಅದೆಲ್ಲ ನಿಮಗೆ ದೇವರಿಗೆ ಸಿಗ್ತದೆ. ಮತ್ತು ನೀವು ಹೊರಗಡೆಯಿಂದ ಬಂದ ಹೆಣ್ಣು ಮಕ್ಕಳಿಗೆ ಯಾವ ರೀತಿಯಲ್ಲಿ ಆಶೀರ್ವಾದ ಸಿಗ್ತದೆ ನೋಡಿ ಅರಿಶಿನ ಕುಂಕುಮ ಕೊಟ್ಟರೆ, ಅದೇ ರೀತಿಯಲ್ಲಿ ನೀವು ನಿಮ್ಮ ಮನೆಯ ದೇವರಿಗೂ ಕೊಟ್ಟರು ಕೂಡ ನಿಮಗೆ ಆಶೀರ್ವಾದ ಸಿಗ್ತದೆ ಆಯ್ತಾ. ಅಂದರೆ ಕರೆದ್ರೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಆದರೆ ಹಿಂಜರಿಕೆ ಇದ್ದರೆ, ಅಂದರೆ ಏನಾದರೂ ಭಯ ಇದ್ದರೆ ಮಾತ್ರ ನೀವು ಹಾಗೆ ಮಾಡಿ. ಕರೆದ್ರೆ ಬರ್ತಾರೆ ಅಂತ ಹೇಳ್ಕೊಂಡಾದರೆ ದಯವಿಟ್ಟು ಅರಿಶಿನ ಕುಂಕುಮಕ್ಕೆ ಬೇರೆ ಹೆಂಗಸರನ್ನು ಕರೀರಿ. ಕರೀಲಿಲ್ಲ ಅಂದರೆ ಬರುವುದಿಲ್ಲ ಅಂತ ಹೇಳ್ಕೊಂಡಿದ್ರೆ ಮಾತ್ರ ನೀವು ಈ ರೀತಿ ಕೆಲಸ ಮಾಡ್ಬೋದು. ನೋಡಿದ್ರೆ ನಾನು ಕೂಡ ಇಷ್ಟೇ ಮಾಡೋದು ಆಯಿತಾ. ನಾನು ಕೂಡ ಮತ್ತೆ ಎಂಥ ದೊಡ್ಡದು ಎಲ್ಲ ಮಾಡಲಿಕ್ಕೆ ಹೋಗುವುದಿಲ್ಲ ಆಯಿತಾ. ನಮಗೆ ನಾನು ಕೂಡ ಕಲಶ ಇಟ್ಟು ಪೂಜೆ ಮಾಡೋದಿಲ್ಲ, ನಾನು ಕೂಡ ಮಹಾಲಕ್ಷ್ಮಿ ಫೋಟೋವನ್ನೇ ಪೂಜೆ ಮಾಡೋದು. ನಾನು ಯಾವ ರೀತಿಯಲ್ಲಿ ಮಾಡ್ತೇನೆ ನೋಡಿ ಅಂತಹ ಕ್ರಮವನ್ನು ನಿಮಗೆ ಹೇಳಿಕೊಟ್ಟಿದ್ದೇನೆ.
ಅಂದರೆ ಇಷ್ಟು ತನಕ ಮಾಡಲಿಲ್ಲ, ಮಾಡಲೇಬೇಕು, ನನಗೆ ಇಷ್ಟ ಉಂಟು ಮಾಡಲಿಕ್ಕೆ, ಆಯಿತಾ, ನಮ್ಮ ಇದು ಲೈಫ್ ಇಲ್ಲಿಂದ ಆದರೂ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು ಎಣಿಸಿದರೆ ಖಂಡಿತ ಮಾಡಿ, ಆಯಿತಾ. ನಿಮ್ಮ ಆಡಂಬರ ಮುಖ್ಯ ಅಲ್ಲ ದೇವರಿಗೆ, ನೀವು ಮಾಡುವ ಭಕ್ತಿ ಮಾತ್ರ, ನಿಮ್ಮ ಮನಸ್ಸಿನಲ್ಲಿರುವ ಭಕ್ತಿ ಮಾತ್ರ ದೇವರಿಗೆ ಇಷ್ಟ, ಆಯಿತಾ. ನೀವು ಎಷ್ಟು ಆಡಂಬರದಲ್ಲಿ ಪೂಜೆ ಮಾಡಿದ್ದೀರ ಅಂತ ಹೇಳ್ಕೊಂಡು ದೇವರು ನೋಡಲಿಕ್ಕೆ ಹೋಗುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ಪ್ರತಿಯೊಬ್ಬರು ಕೂಡ ಮಹಾಲಕ್ಷ್ಮಿ ಪೂಜೆ ಮಾಡಿ. ಮುಟ್ಟಾದವರು ಮಾತ್ರ ಮಾಡಲಿಕ್ಕೆ ಹೋಗೋದು ಬೇಡ, ಆಯಿತಾ. ಮುಟ್ಟಾದವರು ಇದ್ರೆ ಉಂಟಲ್ಲ, ಮನೆಯಲ್ಲಿ ಬೇರೆ ಯಾವುದಾದ್ರೂ ಹೆಣ್ಣು ಮಕ್ಕಳ ಹತ್ರ ಪೂಜೆ ಮಾಡಿಸ್ಬೋದು, ನೀವು ಮಾಡಲಿಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ, ಆಯಿತಾ. ಅದನ್ನು ನಾನು ಬಾಯಿ ಬಿಟ್ಟು ಹೇಳಬೇಕಂತ ಇಲ್ಲ, ಯಾಕೆ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಆಚರಣೆ ಇಲ್ಲದಿದ್ದವರು ಕೂಡ ಯಾವ ರೀತಿಯಲ್ಲಿ ವರಮಹಾಲಕ್ಷ್ಮಿ ಪೂಜೆ ಮಾಡ್ಬೋದು ಮನೆಯಲ್ಲಿ ಸಿಂಪಲ್ ಆಗಿ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.